ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನಿವತ್ತು ನಿಮ್ ಜೊತೆ ಚಿಕನ್ ಚಾಪ್ಸ್ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಕ್ವಿಕ್ ಆಗಿ ಮನೇಲೆ ಮಾಡ್ಕೊಬಹುದು. ಬನ್ನಿ ಯಾರು ಏನೇನ್ ಬೇಕು ಅಂತ ನೋಡೋಣ. ಒಂದ್ ಪೀಸ್ ಆಗೋಷ್ಟು ಚಕ್ಕೆ, ಐದು ಲವಂಗ, ಅರ್ಧ ಸ್ಪೂನ್ ಆಗೋಷ್ಟು ಮೆಣಸು, ಮತ್ತೆ ಅರ್ಧ ಈರುಳ್ಳಿ, ಎರಡು ಟೊಮೊಟೊ, ಒಂದ್ ಕಪ್ ಆಗೋಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ. ಗೊಜ್ಜು ಜಾಸ್ತಿ ಬೇಕು ಅಂದ್ರೆ ನೀವು ಜಾಸ್ತಿನೂ ತಗೊಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ಮಸಾಲೆ ರುಬ್ಬೋದಕ್ಕೆ ಒಂದ್ ಇಡೀ ಕೊತ್ತಂಬರಿ, ಅರ್ಧ ಇಡೀ ಪುದೀನ, ಮತ್ತೆ ಎರಡು ಈರುಳ್ಳಿ, ಮತ್ತೆ ಎರಡು ಬೆಳ್ಳುಳ್ಳಿ, ಒಂದ್ ಪೀಸ್ ಆಗಷ್ಟು ಶುಂಠಿ, ಐದು ಹಸಿರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಮತ್ತೆ ಅರ್ಧ ಸ್ಪೂನ್ ಆಗೋಷ್ಟು ಚಿಕನ್ ಮಸಾಲ, ಮತ್ತೆ ಧನಿಯಾ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು, ಕಾಲು ಟೀ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರು, ಇಷ್ಟನ್ನು ತಗೊಂಡಿದ್ದೀನಿ. ಮತ್ತೆ ಮುಕ್ಕಾಲು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೀನಿ. ಇವಾಗ ನಾವು ಮಸಾಲೆ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ತ ಗ್ಯಾಸ್ ಮೇಲೆ ತವಾ ಇಟ್ಕೊಂಡು ಎರಡು ಗಡ್ಡೆ ಬೆಳ್ಳುಳ್ಳಿ ಇದನ್ನ ಹುರ್ಕೊಂತಿದ್ದೀನಿ. ನಾನು ಒಂದೊಂದೇನೆ ಹಾಕೊಂಡು ಹುರ್ಕೊಂತಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಹುರಿದಾದ್ಮೇಲೆ ಒಂದು ಇಂಚು ಶುಂಠಿ ಹಾಕೊಂತಿದ್ದೀನಿ. ಅದೆಲ್ಲ ಹುರಿದಾದ್ಮೇಲೆ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇವಾಗ ಈರುಳ್ಳಿ, ಎರಡು ಈರುಳ್ಳಿನ ಹಾಕೊಂತ ಇದ್ದೀನಿ. ಇವಾಗ ಒಂದು ಎರಡು ಡ್ರಾಪ್ ಆಗೋಷ್ಟು ಎಣ್ಣೆನ ಹಾಕೊಂತ ಇದ್ದೀನಿ. ಜಾಸ್ತಿ ಅವಶ್ಯಕತೆ ಇಲ್ಲ, ಸ್ವಲ್ಪನೇ ಹಾಕೊಂಡು ನೀಟಾಗಿ ಹುರ್ಕೊಂತ ಇದ್ದೀನಿ. ಇದು ಹಾಕಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಅಷ್ಟೇನೆ. ಇವಾಗ ಸೊಪ್ಪುಗಳನ್ನ ಹಾಕೊಂತ ಇದ್ದೀನಿ, ಪುದೀನ ಮತ್ತೆ ಕೊತ್ತಂಬರಿ ಇದೆಲ್ಲ ಹಾಕೊಂಡು ಹುರ್ಕೊಂಡಾದ್ಮೇಲೆ ಸ್ಪೈಸಸ್ಗಳನ್ನ ಸುಮ್ನೆ ಬೆಚ್ಚಗೆ ಆಗೋದಕ್ಕೋಸ್ಕರ ಹಾಕೊಂತಿದ್ದೀನಿ. ಇದನ್ನೇನು ಹಾಕೊಂಡು ಹುರ್ಕೊಂತಿಲ್ಲ, ಇದನ್ನ ಹಾಕಿ ಗ್ಯಾಸ್ ಆಫ್ ಮಾಡ್ಕೊಂತಿದ್ದೀನಿ. ಇವಾಗ ಇದನ್ನ ತಣ್ಣಗಾಗಕ್ ಬಿಡೋಣ. ಇವಾಗ ಇದೆಲ್ಲ ತಣ್ಣಗಾಗಿದೆ. ಇದನ್ನ ಒಂದ್ ಮಿಕ್ಸರ್ ಜಾರ್ಗೆ ಹಾಕೊಂತ ಇದ್ದೀನಿ. ಮತ್ತೆ ತೆಂಗಿನ ತುರಿ, ಅವಾಗ್ಲೇ ಹೇಳ್ದಂಗೆ ನಿಮ್ಗೆ ಗೊಜ್ಜು ಜಾಸ್ತಿ ಬೇಕು ಅಂತಂದ್ರೆ ನೀವು ಜಾಸ್ತಿ ಕಾಯಿ ತುರಿನ ಉಪಯೋಗಿಸ್ಕೊಬೋದು. ಇವಾಗ ಇದನ್ನ ನೀಟಾಗಿ ಸಣ್ಣಕ್ಕೆ ರುಬ್ಕೊಂಡ್ ಬರ್ತಿದ್ದೀನಿ. ನೋಡಿ, ಇದು ಇವಾಗ ಆಗಿದೆ. ಇಷ್ಟ ಆದ್ರೆ ಸಾಕು. ಇವಾಗ ಮಾಡೋದು ಹೇಗೆ ನೋಡೋಣ. ನಾನಿಲ್ಲಿ ಒಂದ್ ಪಾತ್ರೆ ಇಟ್ಕೊಂಡು ಒಂದ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೊಂತ ಇದ್ದೀನಿ. ಜಾಸ್ತಿ ಎಣ್ಣೆ ಬೇ ಇದಕ್ಕೆ ಏನ್ ಬೇಕಾಗಲ್ಲ, ಯಾಕಂದ್ರೆ ಚಿಕನ್ ಅಲ್ಲೇನೆ ಎಣ್ಣೆ ಬಿಡೋದ್ರಿಂದ ಸ್ವಲ್ಪನೇ ಎಣ್ಣೆ ಯೂಸ್ ಮಾಡ್ಕೊಂತ ಇದ್ದೀನಿ. ಮತ್ತೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿರುವಂತ ಈರುಳ್ಳಿನ ಹಾಕೊಂಡು ಫ್ರೈ ಮಾಡ್ಕೊಂತ ಇದ್ದೀನಿ.
ಇದು ಅರ್ಧ ಫ್ರೈ ಆದ್ಮೇಲೆ ಚಿಕನ್ನ ಹಾಕೊಂತ ಇದ್ದೀನಿ. ನೀಟಾಗಿ ತೊಳೆದು ಇಟ್ಕೊಂಡಿದ್ದೆ, ಇದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ಒಂದ್ ಸ್ವಲ್ಪ ಅರಿಶಿನ ಹಾಕೊಂತಿದ್ದೀನಿ. ಇದು ಚಿಕನ್ ಅಲ್ಲಿ ಇರುವಂತ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗ್ಲಿಕ್ಕೆ ಅರಿಶಿನ ಮತ್ತೆ ಉಪ್ಪು ಚೆನ್ನಾಗಿ ಹಿಡಿದು ಬೇಯುತ್ತೆ ಚಿಕನ್, ಹಂಗಾಗಿ ಉಪ್ಪು ಈಗಲೇ ಹಾಕೊಂತ ಇದ್ದೀನಿ. ಇದನ್ನೆಲ್ಲ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಬೇಕು. ಇದಕ್ಕೆ ನೀರೆಲ್ಲ ಹಾಕಿ ಬೇಯಿಸ್ಕೊಬಾರ್ದು, ಚಿಕನ್ ಅಲ್ಲೇ ನೀರ್ ಬಿಡುತ್ತಲ್ವಾ, ಅದ್ರಲ್ಲೇನೆ ಇದು ನೀಟಾಗಿ ಬೇಯ್ಬೇಕು. ಎಕ್ಸ್ಟ್ರಾ ನೀರ್ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ. ನೋಡಿ, ಅವಾಗ ಅವಾಗ ಈ ತರ ತಿರ್ವಾಕೊಂಡು ನೀಟಾಗಿ ಬೇಯಿಸ್ಕೊಂತ ಇದ್ದೀನಿ. ಅರ್ಧ ಬೆಂದಾದ್ಮೇಲೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತ ಟೊಮೊಟೊನ ಸೇರ್ಸ್ಕೊಂತ ಇದ್ದೀನಿ. ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಇದನ್ನ ಮುಚ್ಚಿ ಬೇಯಿಸ್ಕೊಳ್ಳೋದು. ನೋಡಿ, ಇದು ಬೇಯ್ತಿದೆ. ನೋಡಿ, ಇದು ನೀರೆಲ್ಲ ನೀಟಾಗಿ ಸೀತಾ ಇದೆ ಇದು ಇವಾಗ. ನೋಡಿ, ಇಷ್ಟು ಬೆಂದಿದೆ, ಇದು ಇಷ್ಟಾದ್ರೆ ಸಾಕು. ಇವಾಗ ಇದಕ್ಕೆ ರುಬ್ಬಿಟ್ಕೊಂಡಿರುವಂತ ಮಸಾಲೆನ ಸೇರ್ಸ್ಕೊಂತ ಇದ್ದೀನಿ. ತುಂಬಾನೇ ರುಚಿಯಾಗಿರುತ್ತೆ, ಕ್ವಿಕ್ ಆಗಿ ಮಾಡ್ಕೊಂಡ್ಬಿಡ್ಬೋದು. ಡೈಲಿ ಒಂದೇ ತರ ಸಾಂಬಾರು ಮತ್ತೆ ಬೇರೆ ತರ ಎಲ್ಲ ಮಾಡಿ ತಿಂದು ಬೇಜಾರಿರೋರ್ಗೆ ಈ ತರ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಮೊದ್ಲೇ ಎಲ್ಲಾನು ಮಸಾಲೆಗಳನ್ನ ಹುರಿಯೋದ್ರಿಂದ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವು ಜಾಸ್ತಿ ಗೊಜ್ಜನ್ನ ಬೇಯಿಸೋಂತ ಅವಶ್ಯಕತೆ ಇರೋದಿಲ್ಲ, ಯಾಕಂದ್ರೆ ಅದು ಮೊದ್ಲೇನೆ ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಹಸಿ ವಾಸನೆ ಹೋಗ್ಬಿಟ್ಟಿರುತ್ತೆ, ಅದು ಚೆನ್ನಾಗಿ ಬೇ ಬೇಯಿಸಿರ್ತೀವಲ್ವಾ, ಹುರ್ಕೊಂಡಿರ್ತಾವಲ್ವಾ, ಹಂಗಾಗಿ ಇವಾಗ ಸ್ವಲ್ಪ ನೀರ್ ಸೇರಿಸ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರ್ ಸೇರಿಸ್ಕೊಂಡು ಇದಕ್ಕೆ ಆ ಧನಿಯಾ ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರು ಮತ್ತೆ ಚಿಕನ್ ಮಸಾಲೆ ಅರ್ಧ ಸ್ಪೂನ್ ಆಗೋಷ್ಟು ಸೇರಿಸ್ಕೊಂತಿದ್ದೀನಿ. ಈ ಹಂತದಲ್ಲಿ ನೀವು ಉಪ್ಪು ಬೇಕಾದ್ರೆ ನೋಡ್ಬಿಟ್ಟು ಉಪ್ಪನ್ನ ಸೇರಿಸ್ಕೊಬೇಕು. ನಂದು ಉಪ್ಪು ಇಲ್ಲೆಲ್ಲ ಕರೆಕ್ಟ್ ಆಗಿದೆ, ಹಾಗಾಗಿ ನಾನು ಉಪ್ಪನ್ನ ಸೇರಿಸ್ಕೊಂಡಿಲ್ಲ. ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಬೇಯಿಸ್ಕೊಂಡ್ರೆ ಚಿಕನ್ ಚಾಪ್ಸ್ ರೆಡಿ ಆಗ್ಬಿಡುತ್ತೆ. ಇದು ಚಪಾತಿ, ರೊಟ್ಟಿ, ಇಡ್ಲಿ ಇದಕ್ಕೆಲ್ಲ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಯಾರಾದ್ರೂ ಗೆಸ್ಟ್ಗಳು ಬಂದಾಗ ಇದನ್ನ ಸೈಡ್ಸ್ ಆಗು ಮಾಡಬಹುದು ಸಿಂಪಲ್ ಆಗಿ. ನೋಡಿ, ಇವಾಗ ಮುಚ್ಚಿಟ್ಟು ಒಂದ್ ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಅವಾಗ ಅವಾಗ ತಿರ್ವಾಕೊಂತ ಇರ್ಬೇಕು.
ನೋಡಿ, ಇದಿವಾಗ ಆಗಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈ ಎಣ್ಣೆ ಬಿಡೋ ತನಕ ಬೇಯಿಸಿದ್ರೆ ಚಿಕನ್ ಚಾಪ್ಸ್ ರೆಡಿ. ನಾನು ಇದಕ್ಕೆ ಅನ್ನನ ಮಾಡ್ಕೊಂಡಿದ್ದೆ. ಇದೇ ತರ ಈಸಿ ರೆಸಿಪೀಸ್ಗೋಸ್ಕರ ನನ್ನ ಚಾನೆಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you all.